ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಉಚ್ಚ ನ್ಯಾಯಾಲಯದ ಈ ಕ್ಷೇತ್ರದ ಆ, ಜನಪ್ರಿಯ ಶಾಸಕರಾದಂತಹ ನರೇಂದ್ರ ಸ್ವಾಮಿರವರೇ ಹಾಗೂ.
ಅಲ್ಲಿ ಅವ್ರ ಅಪಾಯಿಂಟ್ಮೆಂಟ್ ಕೊಟ್ಟಾಗ ಆ ವೇಳೆಗೆ ಆ ಸೇವೆಗೆ ಹೋಗ್ತಕ್ಕಂಥ ಸಂದರ್ಭ ಅದು. ಎಷ್ಟೋ ಬಾರಿ ನಮ್ಗೆ ಅಪಾಯಿಂಟ್ಮೆಂಟ್ ಸಿಕ್ಕದೆ ಸಿಗದು ಇದೆ ಕೆಲವು ನ್ಯಾಯಾಧೀಶ ಮೂರ್ತಿಗಳು. ನಿಜಕ್ಕೂ ಸರಳ ಸಜ್ಜನಿಕೆಯ ಒಂದು ಅತ್ಯುನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥ ಕರ್ನಾಟಕ ಉಚ್ಚ ನ್ಯಾಯಾಲಯದ ವತಿಯಿಂದ ವಕೀಲರ ದಿನಾಚರಣೆಯನ್ನು ಹಮ್ಮಿಕೋಬೇಕು, ಹಾಗೆಯೇ ವಕೀಲರ ದಿನಚರಿಯನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ನಮ್ಮ ಕಮಿಟಿಯಲ್ಲಿ ಕುಳಿತು ಚರ್ಚಿಸಿದ್ವಿ. ಇದನ್ನ ಬರೀ ನಾವು ವಕೀಲರ ದಿನಾಚರಣೆ ಮಾಡೋದು ಮತ್ತೆ ಡೈರಿ ಬಿಡುಗಡೆ ಮಾಡೋದೇ ಆಗದೆ ಆದರೆ ಅದು ಅಷ್ಟು ಒಂದು ಚೆನ್ನಾಗಿರೋದಿಲ್ಲ. ಅದ್ರ ಜೊತೆಗೆ ನಾವು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಟಿ ಜಿ ಶಿವಶಂಕರಗೌಡರವರಿಗೆ ಸನ್ಮಾನ ಸಮಾರಂಭನ ಇಟ್ಕೊಬೇಕು ಅಂತೇಳಿ ನಮ್ಮ ಕಮಿಟಿಯಲ್ಲಿ ಚರ್ಚೆ ಮಾಡಿದ್ವಿ. ಎಲ್ಲರೂ ಕೂಡ ಅದಕ್ಕೆ ನಮ್ಮ ವಕೀಲರ ಸಂಘ ಇವತ್ತು ಕೂಡ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಕಾರಣ ಇಷ್ಟೇ, ನಮ್ಮ ಮಳವಳ್ಳಿಯ ಅಭಿವೃದ್ಧಿ ಅಧಿಕಾರರು, ಶಾಸಕರು ಆಗಿರ್ತಕ್ಕಂಥ, ಮಾಜಿ ಸಚಿವರು ಆಗಿರ್ತಕ್ಕಂಥ, ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಶ್ರೀ ಶ- ನರೇಂದ್ರ ಸ್ವಾಮಿರವರು ನಮ್ಮ ನ್ಯಾಯಾಲಯದ ಕಟ್ಟಡವನ್ನು ಬಂದು ನೋಡಿದ್ರು. ಇಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಮನಗಂಡವರು, ಓ ಇಲ್ಲಿ ಬಹಳ ಹಿಂದುಳಿದಿದೆ ನ್ಯಾಯಾಲಯ, ಹಾಗಾಗಿ ಇಲ್ಲಿ ಒಂದು ಕಟ್ಟಡದ ಅವಶ್ಯಕತೆ ಇದೆ ಅಂತ ಹೇಳಿದಾಗ, ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ನಮಗೆ ಜಮೀನು ಬೇಕು ಕಟ್ಟಡ ಕಟ್ಟಲಿಕ್ಕೆ ಅಂತ ನಮ್ಮ ವಕೀಲ ಸಂಘದಿಂದ ಅಪ್ರೋಚ್ ಮಾಡಿದಾಗ, ಅವರು ಎರಡು ಸಾವಿರದ ಹತ್ತನೇ ಸಾಲಿನಲ್ಲಿ ಮೊದಲ ಬಾರಿ ಎರಡ್ ಸಾವಿರದ ಎಂಟರಲ್ಲಿ ಶಾಸಕರ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಮಗೆ ಆ ಎರಡು ಎಕರೆ ಜಾಗವನ್ನು ಮಂಜೂರು ಮಾಡಿದ್ರು. ಅವತ್ತೇ ಅವರು ನಮ್ಮ ಮಳವಳ್ಳಿ ಅಭಿವೃದ್ಧಿ ಹೊಂದಬೇಕು, ಇಲ್ಲಿ ನ್ಯಾಯಾಧೀಶರ ಮತ್ತು ವಕೀಲರ ಮತ್ತು ಕಕ್ಷಿದಾರರು ಕೂತ್ಕೋಕೆ ಜಾಗ ವ್ಯವಸ್ಥೆ ಇಲ್ಲ, ಸರಿಯಾದ ಕೇಸ್ ನಡೆಸಕ್ಕೆ ಕಡ- ಮತ್ತೆ ಕಡತಗಳು ಇಟ್ಕೊಳ್ಳಿ ಜಾಗ ಅಂತ ಮನಗಂಡು ಅವರು ಕೂಡ ನ್ಯಾಯಾಲಯ ಆಗಲೇಬೇಕು ಅಂತ ಹೇಳಿ ಮೊದಲು ಇಚ್ಛಪಟ್ಟರು ನಮ್ಮ ವಕೀಲರಿಗಿದ್ರು. ಅವರು ಮೊದಲಿಗೆ ನಾವು ಸಂಘದ ಪರವಾಗಿ ಧನ್ಯವಾದ ಸಲ್ಲಿಸ್ತೀವಿ. ಇಲ್ಲಿವರೆಗೂ ಕೂಡ ಪ್ರಕರಣವನ್ನು ನಡೆಸ್ಕೊಂಡು ಅದು ನಡೆಸ್ಕೊತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಹೈಕೋರ್ಟ್ ಅನ್ನ ಎಷ್ಟು ಮೆಟ್ಟ ಎಷ್ಟು ಬಾರಿ ಹತ್ತಿದ್ದೀವಿ ನಮ್ಮ ಸಂಘದವರು ಅಂತಕ್ಕಂಥ ನಮ್ಮ ವಕೀಲ ಪದಾಧಿಕಾರಿಗಳಿಗೆ ನಮಗೆ ಗೊತ್ತು.
ಈಗಿರೋ ಸಂದರ್ಭದಲ್ಲಿ ನಮ್ಮ ಪ್ರಕರಣ ಹೇಗೋ ಒಂದು ಹಂತ ತಲುಪಿತ್ತು. ನಮಗೂ ಬೇರೆ ಆಗ್ತಾನೆ ನಮ್ಮ ಭಾಗದ ನ್ಯಾಯಾಧೀಶರು ಶಿವಶಂಕರಗೌಡ ಸಾಹೇಬರು ಅಂತ ಗಮನಕ್ಕೆ ಬಂತು. ಯಾಕೆ ನಾವು ಅವರನ್ನು ಭೇಟಿ ಮಾಡಿ ನಮ್ಮ ನ್ಯಾಯಾಲಯದ ಪರಿಸ್ಥಿತಿ ಈ ರೀತಿ ಇದೆ, ಕಟ್ಟಡ ಇಲ್ಲ, ಅವ್ರು ಯಾಕೆ ನಾವು ಕೋರ್ಕೊಂಬಾರ್ದು ಅಂತೇಳಿ ಅವ್ರ ಹತ್ರ ನಮ್ಮ ಮನವಿಯನ್ನ ನಾನು ಮತ್ತು ನಟೇಶ್ ಮತ್ತು ಶ್ರೀನಿವಾಸ್ ಎಲ್ಲ ಹೋಗಿ ಅವ್ರ ಮುಂದೆ ಸಲ್ಲಿಸಿದ್ರು. ಹೆಚ್ಚು ಕಡಿಮೆ ಒಂದು ಒಂದು ಇಪ್ಪತ್ತರಿಂದ ಮೂ ಒಂದು ಇಪ್ಪತ್ತು ಬಾರಿ ಬಂದಿರ್ಬೋದು ಸಾಹೇಬ್ರ ಒಂದು ಚೇಂಬರ್ ಭೇಟಿ ಮಾಡೋಕ್ಕೆ. ಆ ಇಪ್ಪತ್ತು ಬಾರಿನೂ ಕೂಡ ಯಾಕೆ ಬಂದ್ರಿ ಅಂತ ಕೇಳಿಲ್ಲ. ನಿಮ್ಮ ಪ್ರಕರಣ ಯಾವ ಸ್ಥಿತಿಗೆ ಬಂದಿದೆ, ನಿಮ್ಮ ಕಟ್ಟಡ ಸ್ಥಿತಿ ಯಾವಾಗಿದೆ ಅಂತ ಎಲ್ಲವನ್ನು ಕೂಡ ಹೇಳಿ. ಅವರು ಇವತ್ತು ಮನಸ್ಸು ಮಾಡಿಲ್ಲ ಅಂದಿದ್ರೆ ಈ ವ್ಯಾಜ್ಯ ಇವತ್ತು ಮುಗ್ತಿರ್ಲಿಲ್ಲ. ಅದನ್ನ ಕಾನೂನಿನ ಚೌಕಟ್ಟಿನಲ್ಲೇ ಹೇಗೆ ಪ್ರಕರಣವನ್ನು ಇತ್ಯರ್ಥಪಡಿಸಬೇಕು, ಹೇಗೆ ನ್ಯಾಯದಾನವನ್ನು ಮಾಡಬೇಕು ಅಂತೇಳಿ ಕಾನೂನಿನ ಚೌಕಟ್ಟಿನಲ್ಲಿ ನ್ಯಾಯಯುತವಾಗಿ ನ್ಯಾಯದಾನ ಆಗುವ ರೀತಿಯಲ್ಲಿ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ರು. ಹಾಗಾಗಿ ನಮ್ಮ ವಕೀಲರ ಸಂಘ ಅವರಿಗೆ ಭಾರಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ, ಆಭಾರಿ.